ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ಇವತ್ತು ನೋಡ್ತಾ ಇದ್ದೀರಿ, ಮೂಡಾದಲ್ಲಿ ಎಷ್ಟು ಅನ್ಯಾಯ ಮಾಡಿತ್ತು, ನಮ್ಮನ್ನ ದ್ರೋಹ ಬಗ್ಗಿತ್ತು ನಮ್ಮ ಸರ್ಕಾರ. ಅದರಿಂದ ಮುಖ್ಯಮಂತ್ರಿಗಳು ಇಂಪ್ಲಿಮೆಂಟ್ ಆಗ್ತವೆ. ಆದ್ದರಿಂದ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದರಲ್ಲಿ ಕೈ ಹಾಕಿರೋದ್ರಿಂದ ಇಲ್ಲಿ 180 ಕೋಟಿ ರೂಪಾಯಿ ನಮಗೆ ನಮ್ಮ ಇರ್ತಕ್ಕಂಥ ಹಣ ಅನ್ಯಾಯ ಆಗಿದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ಈ ಒಂದು ನಮ್ಮ ಸತ್ಯಾಗ್ರಹದಲ್ಲಿ ಈ ಒಂದು ಬೇಡಿಕೆ ಇಟ್ಟು ನಮ್ಮ ಬಿಜೆಪಿ ಮಾಡ್ತಕ್ಕಂಥ ಚಳವಳಿ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ.
ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್
ವಿರೋಧಿ ರಾಜ್ಯ ಸರ್ಕಾರಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜೀನಾಮೆ ಈ ಕೂಡಲೇ ರಾಜೀನಾಮೆ ಈ ಕೂಡಲೇ.
ಕೊಡಬೇಕು, ಕೊಡಬೇಕು.
ಭಾರತ್ ಮಾತಾ ಕಿ. ಬಿಜೆಪಿ ನಾಯಕರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ ರಾಜ್ಯ ಸರ್ಕಾರದಲ್ಲಿ ಮುಳುಗಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ,
ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬಡವರ ನಿವೇಶನವನ್ನು ಅತಿಕ್ರಮಣ ಸರ್ಕಾರಕ್ಕೆ, ಬಡವರ ನಿವೇಶನಗಳನ್ನು, ದಲಿತರ ನಿವೇಶನಗಳನ್ನು ಹತ್ತಿಕ್ಕಿರುವ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ. ಮೂಡ ಸೈಟುಗಳನ್ನು ನುಂಗಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಾತಾ ಕಿ. ಭಾರತ್ ಮಾತಾ ಕಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಕ್ಕೆ.
ಬಿಜೆಪಿಯ ರಾಜ್ಯ ಅಧ್ಯಕ್ಷರನ್ನು ಬಂಧಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಕರಣಗಳನ್ನು ಮುಚ್ಚಲು ಪ್ರಯತ್ನ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಪ್ರಕರಣಗಳನ್ನು ಸಿಬಿಐಗೆ ಒಪ್ಪಿಸಲೇಬೇಕು. ಪ್ರಕರಣಗಳನ್ನು ಸಿಬಿಐಗೆ
ಹಣವನ್ನು ಗುಳುಂ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಟಿ ನಿಗಮದ ಹಣವನ್ನು ಗುಳುಂ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ.